ನಮಸ್ಕಾರ. YouTube ಚಾನೆಲ್ Magical Media 279 ನಾನು ರೂಪಶ್ರೀ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗತ್ತೆ, ಏನು ಅಡ್ವೈಸ್ ಕೊಡಬೇಕು ಅಂತಿದ್ದಾರೆ, ನೀವು ನಂಬಿರೋ ದೇವರು, ದೇವತೆಗಳು, ಏಂಜಲ್ಸ್. ಓಕೆ, ನೋಡೋಣ. ಓ ಓ ಓ ಥಿಂಕಿಂಗ್ ಆಫ್ you, ಯಾರೋ ಕ್ರೈಯಿಂಗ್, ನಾಸ್ಟಾಲ್ಜಿಯಾ, ಮಿಸ್ಸಿಂಗ್ you ಅಂತಪ್ಪ. ಓಕೆ, ನೋಡೋಣ. What else Baba? Avoidance. Okay, feeling guilty ಅಂತ ಬರ್ತಾ ಇದೆ. Okay okay Baba, what else? Okay, overthinking. Overthinking, thoughts and emotions are tangled up, leading to overthinking. ಯಾರು ಎಷ್ಟು ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಎಮೋಷನ್ಸ್ ಎಲ್ಲ ನಿಮ್ಮ ಮೇಲೆ ಫೋಕಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇನ್ನೊಂದು ಕಾರ್ಡ್ ಇಲ್ಲಿ ಬಿದ್ದುಬಿಟ್ಟಿದೆ. Silent understanding. Okay, unspoken understanding creates a deep connection. So ಯಾರು ಶೇರ್ ಮಾಡ್ಕೋತಿಲ್ಲ ನಿಮ್ಮ ಹತ್ರ, ಅವ್ರಿಗೇನು ಅನ್ನಿಸ್ತಿದೆ ಅಂತ, ನಿಮ್ಮ ಬಗ್ಗೆನೇ ಜಾಸ್ತಿ ಓವರ್ ಥಿಂಕ್ ಮಾಡ್ತಾ ಇದ್ದಾರಂತೆ. So okay, unspoken understanding creates a deep connection. So ಏನೂ ಹೇಳ್ಕೊಂಡಿಲ್ವಂತೆ ನಿಮ್ಮ ಬಗ್ಗೆ, ನಿಮ್ಮ ಹತ್ರ ಏನೋ ಹೇಳ್ಕೊಳಕ್ಕಾಗ್ತಿಲ್ಲ ಅಂತ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾ ಇದ್ದಾರಂತೆ. What is this Baba? Okay, pushing boundaries. Someone may be testing your limits ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇರಿ, ಬೇರೆ ಡೆಕ್ಕಿಂದ ನೋಡೋಣ.
ಏನೋ ಸಿಕ್ಕಾಬಟ್ಟೆ ಮಾತಾಡಿಲ್ಲ, ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕಾಗ್ತಿಲ್ಲ. ಸೊ ಮಾತಾಡದೆ ಮಾತಾಡದೆ ಏನಾಗಿದೆ, ಬಿಲ್ಡಪ್ ಆಗ್ತಾ ಇದೆ ಎಮೋಷನ್ಸ್ ಅಂತೆ ಅವ್ರಿಗೆ. ಓಕೆ, ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಯಾರ ಹತ್ರನಾದರೂ ಮಾತಾಡ್ತಿಲ್ಲ, ಅಥವಾ ನಿಮಗೆ ಯಾರಿಂದನಾದರೂ ಬೇಜಾರಾಗಿದೆ ಅಂತ ನೀವು ಅವಾಯ್ಡ್ ಮಾಡ್ತಾ ಇದ್ದೀರಾ, ಅಥವಾ ನೀವು ಸುಮ್ಮನೆ ಆಗಿಬಿಟ್ಟಿದ್ದೀರಾ ಅನಿಸುತ್ತೆ, ನೀವು ನೋ ಕಾಂಟ್ಯಾಕ್ಟ್ ಕೂಡ ಹೋಗಿರ್ಬೋದು. ಸೊ ಮೇ ಬಿ ಒನ್ ಟೈಮಲ್ಲಿ ಪುಷಿಂಗ್ ಬೌಂಡ್ರೀಸ್ ಅಂತ ಬಂತು ನೋಡಿ. ಸೊ ಮೇ ಬಿ ಅವರು ನಿಮ್ಮ ಲಿಮಿಟ್ಸ್ನ ಟೆಸ್ಟ್ ಮಾಡಿದ್ರು ಅನ್ಸುತ್ತೆ. ಅಂದರೆ ಸೊ ನಿಮ್ಮ ಪೇಷನ್ಸ್ ಟೆಸ್ಟ್ ಮಾಡಿದ್ರು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೀವೇನು ಹೇಳಿದ್ರಿ, like this is my boundary okay ಅಂತ ನೀವು ಹೇಳಿದ್ರಿ, ನಾನು ಇಷ್ಟೇ, ನನ್ನ ಲಿಮಿಟ್ ಹಿಂಗೇನೆ ನಾನು ಇರೋದು ಆ ಥರ ಅಂತ. ಬಟ್ ಯಾರೋ ನಿಮ್ಮ ಬೌಂಡ್ರಿನ ಪುಷ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ನೀವೇನಾದರೂ ನೋ ಕಾಂಟ್ಯಾಕ್ಟ್ ಹೋದ್ರೋ ಏನೋ, ಬಟ್ ಅವ್ರು ಸಿಕ್ಕಾಪಟ್ಟೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, what else ಬಾಬಾ ನೋಡೋಣ, ಟ್ಯಾರೋ ತೆಗಿಯೋಣ. What else? Okay, tower moment. So ಇದೇನಾಗ್ತಾ ಇದೆ, what is this? Wait, King of Cups. ಓಕೆನಾ, ಇದು ಟವರ್ ಅಂತ ಬಂದಿದೆ. ಸೊ ಏನಾಗಿದೆ, ನಿಮ್ಮ ಬೌಂಡ್ರಿ ಯಾರು ಕ್ರಾಸ್ ಮಾಡಿದ್ರು, ನಿಮ್ಮ ಪೇಷನ್ಸ್ನ ಯಾರು ಟೆಸ್ಟ್ ಮಾಡಿದ್ರು, ನಿಮ್ಮ ಒಳ್ಳೆತನನ ಯಾರು ದುರುಪಯೋಗ ಪಡಿಸ್ಕೊಂಡ್ರು, ಅವ್ರಿಗೆ ಇವಾಗ ನಿಮ್ಮ ಬೆಲೆ ಏನು ಅಂತಲೂ ಅರ್ಥ ಆಗಿದೆ, ಜೊತೆಗೆ ನಿಮ್ಮ ಮನಸ್ಸಿನ ಜೊತೆನೂ ಆಟ ಆಡಿದ್ರು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಭಾವನೆಗಳ ಜೊತೆ ಆಟ ಆಡಿದ್ರು, ನಿಮ್ಮ ಮನಸ್ಸಿನ ಜೊತೆ ಆಟ ಆಡಿದ್ರು, ನಿಮ್ಮ ಯೋಚನೆಗಳ ಜೊತೆ ಆಟ ಆಡಿದ್ರು, ತುಂಬ ಇದು ಮಾಡಿದ್ರು. ಸೊ ಇವಾಗ ಅವರು ಟವರ್ ಮೂಮೆಂಟ್ ಫೇಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸಡನ್ ಚೇಂಜಸ್ ಆಗ್ತಾ ಇದೆಯಂತೆ ಅವ್ರ ಲೈಫಲ್ಲಿ. ಅದಕ್ಕೋಸ್ಕರ ಇಲ್ಲಿ ಬಂತಲ್ಲ ಓವರ್ ಥಿಂಕಿಂಗ್ ಅಂತ. ಓಕೆ, ಜೊತೆಗೆ ಇಲ್ಲಿ ಬಂದಿದ್ದು ಅವಾಯ್ಡೆನ್ಸ್ ಅಂತ ಹೇಳಿ. ಸೊ ನಿಮ್ಮ ಹತ್ರ ಹೇಳ್ಕೊಳಕ್ಕಾಗದೇ ಇರುವಷ್ಟು ದುಃಖದಲ್ಲಿ ಮುಳುಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಟವರ್ ಮೂಮೆಂಟ್ ಕೂಡ ಬಂದ್ಬಿಟ್ಟಿದೆ ಅವ್ರ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ?
Okay, pushing boundaries 1000% ನಿಮಗೆ ನಿಮ್ಮ ಪೇಷನ್ಸ್ನ, ನಿಮ್ಮ ಒಳ್ಳೆತನನ ಖಂಡಿತ ದುರುಪಯೋಗ ಪಡಿಸ್ಕೊಂಡ್ರು. ಸೊ ಅದು ನಿಮಗೆ ಗೊತ್ತಿರುತ್ತೆ ಯಾರು ನಿಮ್ಮ ಲೈಫಲ್ಲಿ ಆ ಥರ ಮಾಡಿದ್ರು ಅಂತ. ಸೊ ಅವರು ಕೂಡ ಅವರೇನು ನೆಮ್ಮದಿಯಾಗಿಲ್ಲ, ಮೇಲೆ ತೋರಿಸ್ಕೋತಿರ್ಬೋದು, ನಗ್ತಾ ಇರ್ಬೋದು, ಬಟ್ ಇಲ್ಲಿ ತೋರಿಸ್ತಾ ಇರೋದು ಅವ್ರಿಗೆ ಟವರ್ ಮೂಮೆಂಟ್ಗಳಾಗ್ತಿದೆ, ಬರ್ತಾ ಇದೆ ಅಂತ. ಅಂದರೆ ನಿಮಗೆ ಏನು ಮಾಡಿದ್ರು ಅದು ವಾಪಸ್ ಅವ್ರಿಗೆ ಹಿಟ್ಟಾಗ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಸೊ ಅವ್ರು ಯಾರು ನಿಮ್ಮ ಲೈಫಲ್ಲಿ ಯಾರು ಈ ಥರ ಮಾಡಿದ್ರು ನಿಮಗೆ ಗೊತ್ತಿರುತ್ತೆ. ಓಕೆ, what else ಬಾಬಾ? ಇದು ಫ್ಯಾಮಿಲಿಲಿ. ಸೊ ಒಬ್ಬರು ಸೀನಿಯರ್ ಪರ್ಸನ್ ಹೆಲ್ಪ್ ತಗೊಂಡು, ಇದು ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ದುಡ್ಡುಗೋಸ್ಕರ ನಿಮ್ಮ ಎಮೋಷನ್ಸ್ ಜೊತೆ ತುಂಬ ಆಟ ಆಡಿಬಿಟ್ರು. ನಿಮ್ಮ ಬೌಂಡ್ರೀಸ್ನ, ನೀವು ಎಷ್ಟು ಒಳ್ಳೆತನದಿಂದ ಇದ್ರಿ ಅದನ್ನು ಅಷ್ಟೇ ಪುಷ್ ಮಾಡಿ ನಿಮಗೆ ದುಃಖ ಬರೋ ಥರ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಓಕೆನಾ? ಸೊ ನಿಮಗೆ ಗೊತ್ತಾಗುತ್ತೆ ಯಾರು ಏನು ಮಾಡಿದ್ರು ನಿಮ್ಮ ಲೈಫಲ್ಲಿ, ಯಾರು ಏನು ತೊಂದರೆ ಕೊಟ್ಟರು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಹೌದು, ಸೊ ಅವ್ರಿಗೆ ಇವಾಗ ಟವರ್ ಮೂಮೆಂಟ್ ಫೇಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ರಿಟರ್ನ್ ಆಗ್ತಾ ಇದೆ ಎಲ್ಲ. ಮಾಡಿದ್ದುಣ್ಣೋ ಮಾರಾಯ ಅಂತಾರಲ್ಲ ಆ ಥರ. ಸೊ ನಾವೇನು ಅಡುಗೆ ಮಾಡಿರ್ತೀವಿ ಅದೇ ತಾನೇ ತಿನ್ನಬೇಕು. ಸೊ ಇಲ್ಲಿ ಏನಾಗ್ತಾ ಇದೆ ನನಗೆ ಕಾಣ್ತಾ ಇರೋದು ವೆರಿ ಕ್ಲಿಯರಾಗಿ, ನಿಮಗೆ ಯಾರೋ ನಿಮ್ಮ ಲೈಫಲ್ಲಿ ಏನು ತೊಂದರೆ ಮಾಡಿದ್ರು ಅಥವಾ ನಿಮ್ಮ ಬೌಂಡ್ರೀಸ್ ನೀವೇನು ಹಾಕ್ಕೊಂಡ್ರಿ ಅದನ್ನು ಪುಷ್ ಮಾಡಿ ನಿಮಗೆ ತುಂಬ ಇರಿಟೇಟ್ ಆಗೋ ಥರ ಅಥವಾ ನಿಮಗೆ ತುಂಬ ದುಃಖ ಆಗೋ ಥರ, ಬೇಜಾರಾಗೋ ಥರ ಯಾರು ಏನು ಮಾಡಿದ್ರು ಇಲ್ಲಿ ಇಷ್ಟು ಬರ್ತಾ ಇದೆ. ಸೊ ಅವರು ಇವಾಗ ಟವರ್ ಮೂಮೆಂಟ್ ಫೇಸ್ ಮಾಡ್ತಿದ್ದಾರೆ ಅಂತ. ಓಕೆ, ಇದೆರಡು ಕಾರ್ಡ್ ಬಿತ್ತು. ಏಸ್ ಆಫ್ ಕಪ್ಸ್, ನೀವು ತುಂಬ ಪ್ರೀತಿಯಿಂದ, ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ರಿ. ಇದು ಫ್ಯಾಮಿಲಿ ಕಾರ್ಡೇ ಬರ್ತಾ ಇದೆ ನನಗೆ ಕಾಣ್ತಾ ಇರೋದು ಇಲ್ಲಿ. This is from family members. Okay, ಸೇರಿ ಮಾಡಿರೋದು. ಸೊ ಒಂದು ಸೀನಿಯರ್ ಪರ್ಸನ್ ಕೂಡ ಸೇರಿದ್ರು ಇದರಲ್ಲಿ ಅಂತ ತೋರಿಸ್ತಾ ಇದ್ದಾರೆ. ತುಂಬ ಆಟ ಆಡಿದ್ರು, ನಿಮ್ಮ ಭಾವನೆಗಳ ಜೊತೆ, ನಿಮ್ಮ ಮನಸ್ಸಿನ ಜೊತೆ ತುಂಬ ಆಟ ಆಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. Okay, so ace of cups ಅದೇ ನಿಮ್ಮ ಖುಷಿ, ನಿಮ್ಮ ಸಂತೋಷನ ನೋಡೋಕ್ಕಾಗ್ದೇನೆ ಆ ಥರ ಎಲ್ಲ ಮಾಡಿದ್ದಾರೆ. ನೈಟ್ ಆಫ್ ಕಪ್ಸ್ ಕೂಡ ಬಂದಿದೆ. ಸೊ it's very clear, ನಿಮ್ಮ ಭಾವನೆಗಳು, ನಿಮ್ಮ ಎಮೋಷನ್ಸ್ ಜೊತೆ ಸಿಕ್ಕಾಪಟ್ಟೆ ಆಡಿದ್ದಾರೆ ಅಂತ. ಸೊ ಇದು ನೈಟ್ ಆಫ್ ಕಪ್ಸ್ ಏನಂತಂದರೆ ಇಲ್ಲಿ ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆಯಲ್ಲ, ಸೊ ಇದು ಮೂರು ಜನದಲ್ಲಿ ಇದು ಒಬ್ಬರು ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಓಕೆ, what else Baba?
ಏನು ಗೊತ್ತಾ, ನಮಗಿಲ್ಲಿ ಕಾರ್ಡ್ಸ್ ನೋಡ್ತಾ ಇರುವಾಗ ದೇವ್ರು ಏನು ತೋರಿಸ್ತಾ ಇರ್ತಾರೆ ಅಂತಂದರೆ ಒಂಥರ ಎಷ್ಟು ಫೀಲಿಂಗಲ್ಲಿದ್ದಾರೆ, ಎಷ್ಟು ಪೇಯ್ನಲ್ಲಿದ್ದಾರೆ ಅಂದಾಗ ನಿಜವಾಗ್ಲೂ ಅದು ರಿಫ್ಲೆಕ್ಟ್ ಆಗೋಕ್ಕೆ ಶುರು ಆಗಿಬಿಡುತ್ತೆ ನಮಗೂ. ಹೇಳ್ತಾ ಇರುವಾಗ, ರೀಡಿಂಗ್ ಮಾಡ್ತಾ ಇರುವಾಗ ಏನೂ ಮಾಡೋಕ್ಕಾಗಲ್ಲ. ಏನಾದ್ರು ದೇವರು ಏನಾದ್ರು ಒಂಥರ ತಮಾಷೆ ಥರದ್ದು ಅಥವಾ ಆ ಥರದ್ದು ಏನಾದ್ರು ತೋರಿಸಿದ್ರೆ ಡೆಫಿನೆಟ್ಲಿ ನಗ್ಬೋದು. ಇಲ್ಲ ಅಂದರೆ ಹೇಗೆ ನಗಕ್ಕಾಗತ್ತೆ ಹೇಳಿ? ಯಾರೋ ಒಬ್ಬರು ದುಃಖದಲ್ಲಿದ್ದಾರೆ ಅಂತ ತೋರಿಸ್ತಾ ಇರುವಾಗ ನಾ ಹೇಗೆ ನಕ್ಕೊಂಡು ಮಾಡೋದು ತುಂಬ ಕಷ್ಟ ರೀಡಿಂಗ್ ಮಾಡೋದು. <laughs> ಓಕೆ, ಒಂದೊಂದು ಸಲ ಆ್ಯಕ್ಚುಲಿ ನಾವು ಯಾರು ನಂಬಿರ್ತೀವಲ್ವ ಸ್ಪಿರಿಟ್ ಗೈಡ್ಸ್, ನಾವು ಯಾರನ್ನ ಪ್ರೇ ಮಾಡ್ತೀವಿ, ಗಾಡ್ ಗಾಡೆಸ್ ಎಲ್ಲ, ಒಂದೊಂದು ಸಲ ಫನ್ನಿ ಫನ್ನಿ ಎನರ್ಜೀಸ್ ತೋರಿಸ್ಬಿಡ್ತಾರೆ. ಸೊ ಅವಾಗೇನಾಗುತ್ತೆ, ನಗು ಬರುತ್ತೆ, ನಗಲೇಬೇಕಾಗತ್ತೆ. ಬಟ್ ಇದು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಇದು ನಿಜವಾಗ್ಲೂ ಸೀರಿಯಸ್ ಪ್ರಾಬ್ಲಮ್ ನಡೀತಾ ಇರೋದು. Tower moments ಅಂದರೆ ಹಂಗಿಂಗಲ್ಲ, ಆಯಿತಾ? ಅಂದರೆ ಅಲ್ಲೋಲ ಕಲ್ಲೋಲ ಅಂತಾರೆ ನೋಡಿ, ಆ ಥರ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ನಡೀತಾ ಇರೋದು, ಆಯಿತಾ? ಬಟ್ ಅವ್ರೇನು ಮಾಡಿದ್ರು ಸೊ ಅದನ್ನು ಅನುಭವಿಸ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರಪ್ಪ ಅಷ್ಟೆ. ಸೊ ನೀವೇನಾದ್ರು ಅಂದ್ಕೊಂಡಿದ್ರೆ ನಿಮಗೆ ತುಂಬ ತೊಂದರೆ ಆಗಿತ್ತು, ಅದೇ ಹೇಳಿದ್ನಲ್ಲ ಬೇಜಾರಾಗಿತ್ತು ಆ ಥರ ಅಂತ, ಸೊ ಈ ಥರ ಇದೇ ಸ್ಥಿತಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ನಿಮ್ಮ ಹೇಟರ್ಸ್ ಅಂತ ಅಂದ್ಕೊಳ್ಳಿ, ಓಕೆನಾ? ನಿಮ್ಮ ಹೇಟರ್ಸ್ ಅಥವಾ ನಿಮ್ಮ ಎನಿಮೀಸ್, ಅಥವಾ ಅವರು ನಿಮ್ಮನ್ನು ಎನಿಮೀಸ್ ಅಂದ್ಕೊಂಡಿರೋದು, ಅವ್ರು ನಿಮ್ಮನ್ನು ಹೇಟರ್ಸ್ ಅಂದ್ಕೊಂಡಿರೋದು, ನೀವಲ್ಲ, ಓಕೆನಾ? ನೀವು ಯಾವ I can see here very ಇಲ್ಲಿ ಕ್ಲಿಯರಾಗಿ ಕಾಣ್ತಾ ಇದೆ, ಲೈಕ್ ಬರೀ ಕಪ್ಸ್ಗಳೇ ಜಾಸ್ತಿ ಬರ್ತಾ ಇರೋದೆ ನೋಡಿ. ಓಕೆ, ಅಂದರೆ ನೀವು your pure ಸೋಲ್ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಅದರಿಂದ ನಿಮ್ಮ ಪುಷಿಂಗ್ ಬೌಂಡ್ರೀಸ್, ನೀವು ಎಷ್ಟು ತಾಳ್ಮೆಯಿಂದ ಸಹಿಸ್ಕೊಂಡ್ರಿ ಎಲ್ಲರೂ, ಸೊ ಅಷ್ಟು ಪುಷ್ ಮಾಡಿದ್ರು ನಿಮಗೆ, ಅಷ್ಟು ಬೇಜಾರು ಮಾಡಿದ್ರು. ಬಟ್ ಇವಾಗ ಶುರು ಆಗಿದೆ, ವಾಪಸ್ಸು ರಿಟರ್ನ್ ಆಗ್ತಾ ಇದೆ. ನಿಮ್ಗೆ ಏನೇನು ಮಾಡಿ ಕಷ್ಟ ತೊಂದರೆ ಕೊಟ್ಟರು ಎಲ್ಲ ರಿಟರ್ನ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರಪ್ಪ. ಓಕೆನಾ? Okay, what else Baba? Seven of Pentacles. ಇದು ತ್ರೀ ಆಫ್ ಪೆಂಟಕಲ್ಸ್ ಬಂತು ಇದು, ಮತ್ತೆ ಸೆವೆನ್ ಆಫ್ ಪೆಂಟಕಲ್ಸ್. ಸೊ ಇಲ್ಲಿ ಕಾಣ್ತಾ ಇರೋದು ನಿಮಗೆ ಸಮ್ ವೆಲ್ತ್ ಬರ್ತಾ ಇದೆ ನಿಮಗೆ, ಅಂದರೆ ನೀವು ಒಳ್ಳೆ ಸಿಚುಯೇಷನ್ಗೆ ಬರ್ತಾ ಇದ್ದೀರಾ ಲೈಫಲ್ಲಿ, ಒಂದು ಇಂಪ್ರೂವ್ಮೆಂಟ್ ಇದೆ ನಿಮ್ಮ ಲೈಫಲ್ಲಿ. ಅದು ಅವ್ರ ಲೈಫಲ್ಲಿ ಇಲ್ಲ ಅಂತ ಏನೋ ಮಾಡಿದ್ದಾರೆ ಅಂತ ಹೇಳ್ತಾ ಇರೋದು, ಆಯಿತಾ? ನಿಮ್ಮ ಎಮೋಷನ್ಸ್ ಜೊತೆ ಆಟ ಆಡಿ ನಿಮ್ಮ ಕಾನ್ಸಂಟ್ರೇಷನ್ ಬರಬಾರ್ದು, ಅಂದರೆ ನೀವೇನು ಮಾಡ್ತಾ ಇದ್ದೀರಾ ನನಗೆ ಗೊತ್ತಿಲ್ಲ, ಸೊ ಅದು ಬರ್ದಂಗೆ ಆಗಿ ನಿಮ್ಮ ವೆಲ್ತ್ ಏನು ಬರಬೇಕು ನಿಮಗೆ, ಸೊ ಅದನ್ನೆಲ್ಲ ಡಿಸ್ಟ್ರ್ಯಾಕ್ಟ್ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ಪ್ರಯತ್ನ ಮಾಡಿದ್ರು. ಸೊ ನೀವು ಯೋಚನೆ ಮಾಡ್ತಾ ಇದ್ದಿರ್ಬೋದು ಇಷ್ಟು ದಿವಸ, ಲೈಕ್ ಏನು ಮಾಡಿದ್ರು ಏನೂ ಉಪಯೋಗ ಆಗ್ತಾಯಿಲ್ಲ, ಹೆಲ್ಪ್ ಆಗ್ತಿಲ್ಲ ನನ್ನ ಲೈಫಲ್ಲಿ, ದುಡ್ಡು ಕಾಸಿಗೆನೆ ಹೇಳ್ತಾ ಇರೋದು, ಓಕೆನಾ? ಸೊ ಆ ಥರ ಅಂತ ಸೊ ಯೋಚನೆ ಮಾಡಬೇಡ ಅಂತಿದ್ದಾರೆ, ಆಯಿತಾ? ನೀವು ಇಷ್ಟು ದಿವಸ ಕಾದ್ರಿ, ನೀವು ಇಷ್ಟು ದಿವಸ ಮಾಡಿದ್ರಿ, ಎಲ್ಲ ಥರ ಒದ್ದಾಡಿದ್ದೀರ, ಅಷ್ಟಂತೂ ಕಾಣ್ತಾ ಇದೆ. ಸೊ ಬಟ್ ಇವಾಗ ಇದನ್ನು ಸಮಾಧಾನ ಪಟ್ಕೊಳ್ಳೋ ಥರ ಅಂತ ಅಲ್ಲ, ಲೈಕ್ Tower Moment ಅವ್ರಿಗೆ ಹಿಟ್ಟಾಗ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಏಕೆಂದರೆ ನೀವು ಅನುಭವಿಸಿದ್ದೀರಲ್ಲ ಒಂದು ಟೈಮಲ್ಲಿ, ನೀವು ಅನುಭವಿಸಿರೋದ್ರಿಂದ ಅದು ಅನುಭವಿಸಿರೋದು ಯಾತಕ್ಕೆ ಅಂದರೆ ಅದು ಅನುಭವಿಸ್ಲಿ ಅಂತ ನಿಮ್ಮ ಎನಿಮೀಸ್ ಅಥವಾ ನಿಮ್ಮ ಹೇಟರ್ಸ್ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಸೊ ಈಗ ಅದು ವಾಪಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕಾಯ್ತಾ ಇದ್ರಂತೆ ಅವರು. ಸೊ ನಿಮ್ಮ ಫೌಂಡೇಶನ್ ನಿಮ್ದೇನಿದೆ, ಲೈಕ್ ನಿಮ್ಮ ಲೈಫ್ ಅನ್ನೋ ಫೌಂಡೇಶನ್ನು ಛಿದ್ರ ಛಿದ್ರ ಆಗ್ಬಿಡ್ಬೇಕು ಅಂತ ಕಾಯ್ತಾ ಇದ್ರಂತೆ. ಕಾಣತ್ತಾ ಇಲ್ಲಿ? ನೀವು ಯಾವ ರೀತಿ ದುಡ್ಡು ಇದರಲ್ಲಿ ಒಂದು ಮೇಲ್ ಬರ್ತಾ ಇದ್ರಿ ಲೈಫಲ್ಲಿ, ಅದೆಲ್ಲ ಹಿಂಗೆ ಒಡೆದು ಚಿಂದಿ ಆಗ್ಬಿಡ್ಬೇಕು ಅಂತ ಬಯಸ್ತಾ ಇದ್ರು ಅವರು, ಅರ್ಥ ಆಯ್ತಾ? ಬಟ್ ದೇವ್ರ ಮುಂದೆನಾ? ಆ್ಯಂಡ್ ಇವಾಗ ಏನಾಗಿದೆ ಅಂತಂದರೆ, ನಾನು ಯಾವಾಗಲೂ ಹೇಳ್ತೀನಿ ದೇವ್ರನ್ನ ನಂಬಬೇಕು, ಬಟ್ ದೇವರು ಕೆಟ್ಟದ್ದು ಮಾಡ್ತಾರೆ ಅಂತಲ್ಲ, ನಾವು ಮಾಡಿದ ಕರ್ಮ ನಮ್ಗೆ ಆಗಿ ಬರುತ್ತಷ್ಟೇ ವಾಪಸ್ಸು. ನೀವೇನಾದ್ರು ಎಲ್ರಿಗೂ ಅದು it's common, but ನಾವು ಯಾವಾಗಲೂ ಏನು ಮಾಡ್ತೀವಿ, ಫೈನಲ್ ಆಗಿ ದೇವ್ರನ್ನ ಬೈತೀವಿ. ನಾವೇನು ಮಾಡಿದೀವಿ ಅನ್ನೋದನ್ನು ಯೋಚನೆ ಮಾಡೋದಿಲ್ಲ, ಅಥವಾ ನಾವು ಓಪನ್ ಆಗಿ ಹೇಳ್ಕೊಳಕ್ಕೆ ಹೋಗಲ್ಲ. ಯಾವ ನಮ್ಮಿಂದ ಈ ತಪ್ಪಾಯಿತು ಅಂತ ಯಾವತ್ತಾದರೂ ಹೇಳ್ತೀವಾ? ಖಂಡಿತ ಹೇಳಲ್ಲ. ಅದೇನಾಗುತ್ತೆ, ಅವ್ರು ಮಾಡಿದ್ದಾರೆ, ಅವ್ರು ಅನುಭವಿಸ್ತಿದ್ದಾರೆ ಇವಾಗ. ಬಟ್ ಅವ್ರು ಬಯಸಿದ್ದು Tower Moment ಬರಬೇಕು ನಿಮಗೆ ಅಂತ. ಪಾ ಅಡಿಪಾಯ ನೀವೇನು ಹಾಕಿದ್ದೀರಾ ಅಲ್ಲಿ ಚಿಂದಿ ಆಗ್ಬಿಡ್ಬೇಕನ್ನೋ ಥರ ಇದು ಬಯಸಿದ್ದು. ಕಾಯ್ತಾ ಇದ್ರಂತೆ ನೋಡಿ, ಸೆವೆನ್ ಆಫ್ ಪೆಂಟಿಕಲ್ಸ್ ಕಾಯ್ತಾ ಇದ್ರು ನಿಮ್ಮನ್ನ ನೋಡೋದಿಕ್ಕೆ ಆ ಸ್ಥಿತಿನಲ್ಲಿ. ಬಟ್ ಅದೇ ರಿಟರ್ನ್ ಆಗ್ತಿದೆ ಅಂತ ತೋರಿಸ್ತಾ ಇದ್ದಾರೆ. ಈಗ ಅವರು ನೀವು ಯಾವ ಥರ ಯೋಚನೆ ಮಾಡ್ಕೊಂಡು ಒದ್ದಾಡ್ತಾ ಇದ್ರಾ, ಚಿಂತೆಯಲ್ಲಿ ಮುಳುಗಿದ್ರಾ, ಯಾರು ಇವಾಗ ನಿಮಗೆ ಅವಾಯ್ಡೆನ್ಸ್ ಅಂತಲೂ ಬರ್ತಿದೆ. ಸೊ ನಿಮ್ಗೆ ಒಂದು ಟೈಮಲ್ಲಿ ನಿಮ್ಮನ್ನು ಜನನೂ ಅವಾಯ್ಡ್ ಮಾಡ್ತಾಯಿದ್ರು ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ, ಗೊತ್ತಿಲ್ಲ. ಸೊ ನೋ ಕಮ್ಯುನಿಕೇಷನ್ ಅಂತ ಹೇಳ್ತಾ ಇದ್ದಾರೆ. ಸೊ ಮೇ ಬಿ ನಿಮ್ಮನ್ನೇ ಸೈಡಿಗೆ ಮಾಡಿಬಿಟ್ಟಿದ್ರು ಅಂತ, ಅವ್ರು ಏನೇನು ಮಾಡಿದ್ರು ಅಷ್ಟು ಹಾಗೆ ವಾಪಸ್ ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಓಕೆನಾ? ಸೊ ಓಕೆ, what is ಪಾಪ? ಇದರಿಂದ ನಿಮ್ಮ ಎಷ್ಟು ನೋವಾಯಿತು ಅಂದರೆ ತ್ರೀ ಆಫ್ ಸೋರ್ಡ್ಸ್ ನೋಡಿ, ನಿಮ್ಮ ಹೃದಯಾಘಾತ ಆಗೋ ಥರ ಮಟ್ಟಕ್ಕೆ ಹೋಗಿತ್ತು ಅಂತ ಆಗಿದ್ರೂ ಆಗಿರ್ಬೋದು. ಓಕೆ, ಎಸ್, ಎಷ್ಟು ನೋವಾಯಿತು ಅಂತಂದರೆ ಒಂದು ಟೈಮಲ್ಲಿ ನಿಮ್ಮ ತುಂಬ ಪ್ರೀತಿ ಯಾರಿತ್ತು ನಿಮಗೆ. ಓಕೆ, ಆ್ಯಂಡ್ ಇನ್ನೊಂದು ಹೇಳ್ತಾ ಇದ್ದಾರೆ, ಇದು ಕಪ್ಸ್, ಕಿಂಗ್ ಆಫ್ ಕಪ್ಸ್ ಅಂತ, ಅಂದರೆ ನಾನು ಸೀನಿಯರ್ ಪರ್ಸನ್ ಅಂತ ಹೇಳಿದೆ ಅಲ್ವಾ. ಸೊ ನಿಮಗೆ ಯಾರೋ ಬಗ್ಗೆ ತುಂಬ ವಿಶ್ವಾಸ ಆಯಿತು, ನಿಮ್ಮ ಫ್ಯಾಮಿಲಿಯವರೇನೆ. ಇದು ಕಪ್ಸ್ ಎನರ್ಜಿ ಬರ್ತಾ ಇರೋದು, ಇದು ನಿಮ್ಮ ಫ್ಯಾಮಿಲಿನಲ್ಲೇನೆ. ಆ್ಯಂಡ್ ಏನಾಗಿದೆ, ಲೈಕ್ ನೀವು ತುಂಬ ನಿಮ್ಮ ಹತ್ರದವರು ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ, ಹಾಂ ಬಾಬಾ, ನಿಮ್ಮ ಹತ್ರದವರು. ಓಕೆ. ಸೊ ಅವ್ರಿಗೇನೋ ತೊಂದರೆನೂ ಆಯಿತು, ಅದರಿಂದ ನಿಮಗೆ ತೊಂದರೆ, ನಿಮಗೆ ದುಃಖ ಆಯಿತು ಅಂತ. Oh my god, okay. So ಅದರಿಂದ ಏನಾಯ್ತಂದರೆ ನಿಮಗೆ ಇದು ತ್ರೀ ಆಫ್ ಸೋರ್ಡ್ಸ್ ನೋಡಿ, ಓಕೆನಾ, ಹಾರ್ಟ್ ಅಟ್ಯಾಕ್ ಥರನೇ ಇದಾಗಲಿ ಅಂತಲೇ ಮಾಡಿದ್ದು, ಓಕೆನಾ. ಇದು ಕಿಂಗ್ ಆಫ್ ಕಪ್ಸಿಗೆ ಯಾತಕ್ಕೆ ಇವ್ರಿಗೂ ತೊಂದರೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಒಬ್ಬರು ಇಲ್ಲಿ ನೋಡಿ, ತ್ರೀ ಆಫ್ ಪೆಂಟಿಕಲ್ಸು ನಿಮ್ಮ ಫ್ಯಾಮಿಲಿಯವರು, ಓಕೆನಾ, ಕ್ಲಿಯರಾಗಿ ಹೇಳ್ಬಿಡ್ತೀನಿ. ನಿಮ್ಮ ಫ್ಯಾಮಿಲಿಯವರು 3 ಜನ ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಏನೋ ತೊಂದರೆ ಮಾಡಿದ್ದಾರೆ, ಅರ್ಥ ಆಯ್ತಾ? ಮಾಡಿದ್ರು ಯಾತಕ್ಕೆ ಅಂತಂದರೆ ನಿಮ್ಮ ಎನರ್ಜಿ ಬರ್ತಾ ಇರೋದು ಇವಾಗ, ನೀವು ಕಿಂಗ್ ಆಫ್ ಕಪ್ಸ್ಗೆ ಕ್ಲೋಸ್ ಆಗಿದ್ರಿ ಅಂತ. ಓಕೆ, ಆ್ಯಂಡ್ ಇನ್ನೊಂದೇನು ಅಂದರೆ ಟ್ಯಾರೋಲಿ ಯಾವತ್ತೂ ಜೆಂಡರ್ಸ್ ಇರೋದಿಲ್ಲ, ಓಕೆನಾ, ಜೆಂಡರ್ ಇರಲ್ಲ. ನೀವು ಯೋಚನೆ ಮಾಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ಯಾರು ನಿಮಗೆ ಕ್ಲೋಸ್ ಆಗಿದ್ರು, ಒಬ್ಬರು ಸೀನಿಯರ್ ಪರ್ಸನ್ ಅಂತಲೇ ತೋರಿಸ್ತಾ ಇದ್ದಾರೆ. ಕಿಂಗ್ ಆಫ್ ಕಪ್ಸ್ ಅಂತಂದರೆ ಅರ್ಥ ಮಾಡ್ಕೊಳ್ಳಿ, ಕಿಂಗೇನೆ, ಓಕೆನಾ. ಆ್ಯಂಡ್ ಅವ್ರಿಗೇನೋ ತೊಂದರೆ, ಅವರು ಓಕೆ ಸೀನಿಯರ್ ಪರ್ಸನ್ಗೆ ತೊಂದರೆ ಆಯಿತು ಅಂದಾಗ ಅದು ನಿಮಗೆ ಹಾರ್ಟ್ ಅಟ್ಯಾಕ್ಗಿಂತನೂ ವರ್ಸ್ಟ್ ಆಯಿತು ನಿಮ್ಮ ಸಿಚುಯೇಷನ್ನು ಅಂತ ತೋರಿಸ್ತಾ ಇದ್ದಾರೆ. ಆ ಥರ ಆಗಲಿ ಅಂತಲೇ ಮಾಡಿದ್ರು ಅಂತಲೇ ಹೇಳ್ತಾ ಇರೋದು. ಓಕೆ, ನಿಮ್ಮ ಎದೆ ಒಡೆದು ಹೋಗ್ಬಿಡ್ಬೇಕು ಆ ಥರ ಅಂತ. ಅಂದರೆ ಗೊತ್ತಿದ್ದೇನೆ pushing boundaries. Okay, so limit cross ಮಾಡಿಬಿಟ್ರು, ನಿಮಗೆ ಅವ್ರಿಗೆ ಗೊತ್ತಾಗಲಿಲ್ಲ ಮಾಡಬಾರ್ದು ಆ ಥರ ಅಂತ. ಸೊ ಬಟ್ ಮಾಡಿದ್ರು ಅಂತ ತೋರಿಸ್ತಾ ಇದ್ದಾರೆ. ಆ್ಯಂಡ್ ನಾ ಹೇಳಿದಾಗೆ ಜೆಂಡರ್ ಇರೋದಿಲ್ಲ. ಈ ಕಿಂಗ್ ಆಫ್ ಕಪ್ಸು ನಿಮಗೆ ಕ್ಲೋಸ್ ಆಗಿದ್ರು, ಓಕೆನಾ. ಆ್ಯಂಡ್ ಇಲ್ಲಿ ಇನ್ನೊಂದು ತೋರಿಸ್ತಾ ಇರೋದು ನನಗೆ ಕ್ಲಿಯರ್ ಗೊತ್ತಾಗ್ತಿರೋದು ತ್ರೀ ಆಫ್ ಪೆಂಟಕಲ್ಸ್ ಜೊತೆಗೆ ಅಂದ್ರೆ ಇಲ್ಲೂ ಒಬ್ಬರು ಸೀನಿಯರ್ ಇದ್ದಾರೆ. ಸೊ ಅವರೂ ಕೂಡ ಇವ್ರ ಜೊತೆ ಸೇರಿಕೊಂಡು ನೈಟ್ ಆಫ್ ಕಪ್ಸ್ ಬಂದಿದೆ, ಓಕೆನಾ. ಸೊ ಅವು ಮೂರು ಜನ ಸೇರ್ಕೊಂಡು ಏನೋ ನಡೀತು ಅಂತ ತೋರಿಸ್ತಾ ಇದ್ದಾರೆ. ಅದರಿಂದ ನಿಮಗೆ ಬಹಳ ಆಘಾತ ಆಯಿತು ಅಂತಲೂ ಹೇಳ್ತಾ ಇದ್ದಾರೆ. Okay okay, what is Baba? ಆ ಒಂದು ಟೈಮಲ್ಲಿ ಏನಾಯಿತು ನಿಮಗೆ, ಓಕೆನಾ, ನಿಮಗೆ ಯಾವ ಥರಲ್ಲೂ ಇಂಟ್ರೆಸ್ಟ್ ಇಲ್ದಂಗೆ ಆಗೋಯ್ತು, ಜೀವನನೇ ಬೇಡಪ್ಪ ಆ ಥರ ಅನ್ನೋ ಥರ ಆಗಿ ತುಂಬ ಮನಸ್ಸಿಂದ ದುಃಖ ಪಟ್ಟಿದ್ದೀರಾ, ಅಷ್ಟಂತೂ ಗೊತ್ತಾಗ್ತಾ ಇದೆ. ತ್ರೀ ಆಫ್ ಸೋರ್ಸ್ ಅಂದರೆ ಎದೆ ಹೃದಯಾಘಾತ ಅನ್ನೋ ಥರನೇ ಆಯಿತು ನಿಮಗೆ ಅಂತಲೇ ತೋರಿಸ್ತಾ ಇದ್ದಾರೆ, ಆಯಿತಾ. ಆ್ಯಂಡ್ ಬಟ್ ಓಕೆ, ಇದು ನೋಡಿ ದೇವರು ಹೇಳ್ತಾ ಇದ್ದಾರೆ, ಲೈಕ್ ಇದು ಒಂಥರದಲ್ಲಿ ನಿಮಗೆ ಆಶೀರ್ವಾದ ಆಯಿತು ಅಂತಿದ್ದಾರೆ. I don't know. ಇದು ಒಂಥರದಲ್ಲಿ ನಿಮಗೆ ಒಂಥರದಲ್ಲಿ ಹೆಲ್ಪ್ ಆಯಿತು ಅಂತಿದ್ದಾರೆ. ಓಕೆ, ನೋಡೋಣ ಇರಿ ಯಾವ ಥರ ಏನು ಅಂತ. ಅವ್ರು ಮಾಡಿದ್ದು ನಿಮಗೆ ಹೃದಯಾಘಾತ ಆಗಿ ನೀವು ಹಿಂಗೆ ಲೋನ್ಲಿ ಆಗಿ ಬೇಜಾರಾಗಿ ಆಯಿತಾ, ಬೇಜಾರಾಗಿರಬೇಕು ಲೈಫಲ್ಲಿ ಅಂತ ಬಂದಿದ್ದು, ದುಃಖದಲ್ಲಿರಬೇಕು, ನಿಮ್ಮ ಫೌಂಡೇಶನ್ ಚಿಂದಿ ಆಗಬೇಕು ಅನ್ನೋ ಥರನೇ ಕಾಣ್ತಾ ಇರೋದಿಲ್ಲಿ. ಸೊ ಆಗಬೇಕು ಅಂತೆಲ್ಲ ಬಯಸಿದ್ರು, ಓಕೆನಾ. ಬಟ್ ಅದು ವಾಪಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. Okay, what else Baba, what else? ಓಹೋ ಹೋ, oh my god, seven of wands ಬಂದಿದೆ. ಸೊ ನನಗಿಲ್ಲಿ ಕಾಣ್ತಿರೋದೇನು ಅಂದರೆ you are highly protected, heavily protected, ಓಕೆನಾ. ಅದು ಅವ್ರಿಗೆ ಗೊತ್ತಿರಲಿಲ್ಲ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಅಂದರೆ ನಿಮಗೆ ಬರೀ ದೇವರು, ದೇವತೆಗಳು, ಏಂಜಲ್ಸ್, ನೀವು ಯಾವ ದೇವ್ರನ್ನ ನಂಬಿದ್ದೀರಾ, ಎಲ್ಲಿ ನಿಮ್ಮ ಶ್ರದ್ಧೆ ಇದೆ, ಅವರು ಹೆವಿ ಪ್ರೊಟೆಕ್ಷನ್ ಇತ್ತು ನಿಮಗೆ. ಹೆವಿ ಅಂದರೆ ಹೆವಿ ಪ್ರೊಟೆಕ್ಷನ್, ಅದು ಅವ್ರಿಗೆ ಗೊತ್ತಾಗಲಿಲ್ಲ. ಓಕೆ, ಆ್ಯಂಡ್ ಅದ್ರ ಜೊತೆಗೆ ನಿಮ್ಮ ಆನ್ಸಿಸ್ಟರ್ಸ್ ಪ್ರೊಟೆಕ್ಷನ್ ಕೂಡ ಸಿಕ್ತು ನಿಮಗೆ ಅಂತ ಹೇಳ್ತಿದ್ದಾರೆ. ಜೊತೆ ಅಷ್ಟೇ ಅಲ್ಲ, ಇಲ್ಲಿ ಯಾರು ಈ ಥರ ಮಾಡಿದ್ರಲ್ವಾ, ನಿಮ್ಮ ಹೃದಯಘಾತ ಆಗಬೇಕು ಅಥವಾ ನಿಮಗೆ ತೊಂದರೆ ಆಗಬೇಕು, ನಿಮ್ಮ ಜೀವನ ಅಲ್ಲೋಲ ಕಲ್ಲೋಲ ಆಗಬೇಕು ಅಂತ ಯಾರೆಲ್ಲ ಬಯಸಿದ್ರು ಅವರ ಆನ್ಸಿಸ್ಟರ್ಸ್ ಅಂತ ಹೇಳ್ತಾ ಇದ್ದಾರೆ. ಅವರ ಆನ್ಸಿಸ್ಟರ್ಸ್ ಕೂಡ ನಿಮ್ಮನ್ನು ಪ್ರೊಟೆಕ್ಟ್ ಮಾಡಿದ್ರು. ವಾವ್, ಅವರ ಆನ್ಸಿಸ್ಟರ್ಸ್ ಕೂಡ ನಿಮ್ಮನ್ನು ಪ್ರೊಟೆಕ್ಟ್ ಮಾಡಿದ್ರು. ಅವರ ಸ್ಪಿರಿಟ್ ಗೈಡ್ಸ್ ಯಾರಿರ್ತಾರೆ, ಲೈಕ್ ನೋಡ್ಕೊಳ್ಳೋದಿಕ್ಕೆ, ಲೈಕ್ ಹುಟ್ಟಿದಾಗ ಹುಟ್ಟಕ್ಕೆ ಮುಂಚೆಯಿಂದನೂ ನಾರ್ಮಲಿ ನಂಬ್ತೀವಿ, ಲೈಕ್ ಇಬ್ಬರು ಗೈಡ್ಸ್ ಇರ್ತಾರೆ ನಮಗೆ, ಯಾವಾಗಲೂ ನಮ್ಮ ಒಳ್ಳೇದನ್ನು ಹೇಳ್ತಾ ಇರ್ತಾರೆ, ಲೈಕ್ ಒಳ್ಳೇದಾಗಲಿ ಅಂತ ಮಾಡ್ತಿರ್ತಾರೆ ಅಂತ ಅಸ್ತು ದೇವತೆಗಳು ಅಂತ ನಾವು ಹೇಳ್ತೀವಿ, ಸ್ಪಿರಿಟ್ ಗೈಡ್ಸ್ ಅಂತ ಹೇಳ್ತೀವಿ. ಓಕೆ, ಅದು ನಂಬಿದ್ರೆ ನಮಗೆ ಅಷ್ಟೆ, ನಂಬಿದ್ರೆ ನಂಬಿ, like this is the fact. Okay, so ಅವರು ಸ್ಪಿರಿಟ್ ಗೈಡ್ಸ್ ಅಂದ್ಕೊಳ್ಳಿ, ಅಥವಾ ಅವ್ರಿಗೆ ಅವರ ಸ್ಪಿರಿಟ್ ಗೈಡ್ಸ್ ಕೂಡ ನಿಮಗೆ ಪ್ರೊಟೆಕ್ಟ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ವಾವ್. ಹಾಂ, ನೀವು ಕ್ವೀನ್ ಆಫ್ ಪೆಂಟಿಕಲ್ಸ್ ಅಂತ ಹೇಳ್ತಾ ಇದ್ದಾರೆ. This is your energy. ಅದು ಅವ್ರಿಗೆ ಗೊತ್ತಾಗ್ಲಿಲ್ಲ ಅಂತ ಹೆಂಗೋ. ಓಕೆ, ವೆರಿ ನೋಡಿ, ತುಂಬ ಒಂಥರ ನೀವು ನೋಡಿದ್ರೆ ಗೊತ್ತಾಗುತ್ತೆ ಹೇಗಿದ್ದಾರೆ. ಈಗ ದುಡ್ಡಿದೆ, she is queen, but ಆದರೂ ಡೌಟ್ ಟು ಅರ್ತ್, ಅರ್ತ್ ಕಡೆ ನೋಡ್ತಾ ಇರೋದು ನೋಡಿ, ಬಗ್ಗಿ ಕಾಣತ್ತಾ? ಅಂದರೆ ದುರಹಂಕಾರ ಇಲ್ಲ. ಏನೇ ಆದರೂ ನೀವು ಕ್ವೀನ್ ಆಫ್ ಪೆಂಟಿಕಲ್ಸ್ ಅಂದರೆ ದುಡ್ಡಿನ ಸುರಿಮಳೆ ಇರುತ್ತೆ ನಿಮ್ಮ ಜೊತೆಗೆ, ಓಕೆನಾ? ಆ ಥರ ಅಷ್ಟು ಒಳ್ಳೆ ಎನರ್ಜಿ, ಬಟ್ ಇವ್ರಿಗೆ ಗೊತ್ತಾಗ್ಲಿಲ್ಲ ಅವ್ರುಗಳಿಗೆ ಅಂತ ಹೇಳ್ತಾ ಇದ್ದಾರೆ. Okay okay, so this is beautiful. Bottom deck ನೋಡ್ಬಿಡ್ತೀನಿ ರೀ, ಇನ್ನೊಂದು card, very nice. So okay, what else Baba? Wow, this is super energy. Six of wands. ನಿಮಗೆ ಸಿಗ್ತಿರೋ ಶ್ರೇಯಸ್ಸು, ನಿಮಗೆ ಸಿಗ್ತಿರೋ ಮೆಡಲ್, ನಿಮಗೆ ಸಿಗ್ತಿರೋ ರೆಕಗ್ನಿಷನ್. ಓಕೆ, ಇದು ಆ್ಯಕ್ಚುಲಿ 6 7 6 ಆಫ್ ವಾಂಡ್ಸ್ ಅಂತಂದರೆ ವರ್ಲ್ಡ್ ವೈಡ್ ರೆಕಗ್ನಿಷನ್, ಯಾರು ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ವಾವ್. ಸೊ ನಾನು ಹೇಳಿದೆ ಅಲ್ವಾ, this is your energy, queen of pentacles ಅಂತ. ರಾಣಿ ರಾಣಿ ಥರ ಅಂದರೆ ನಾನು ಅವಾಗಲೂ ಹೇಳಿದ್ದೀನಿ, ಸೊ it's gender ಇರೋದಿಲ್ಲ ಅಂತ. ಸೊ ನಿಮಗೆ ಗೊತ್ತಾಗುತ್ತೆ ಯಾರು ನಿಮ್ಗೆ ಏನು ತೊಂದರೆ ಮಾಡಿದ್ರು, ಯಾವ ಥರ ಎಮೋಷನ್ಸ್ ಜೊತೆ ಆಟ ಆಡಿ ಹೃದಯಾಘಾತ ಆಗುವಷ್ಟು ಪುಲ್ ಮಾಡಿ, ಅಂದರೆ ಪುಷ್ ಮಾಡಿ, ನಿಮ್ಮ ಬೌಂಡ್ರಿ ಪುಷ್ ಮಾಡಿ, ನಿಮ್ಗೆ ಏನೋ ಒಂದು ತೊಂದರೆ ಆಗಬೇಕು ಅಂತ ಏನಾಯಿತು ಅದೆಲ್ಲ ರಿಟರ್ನ್ ಆಯಿತು. ಜೊತೆಗೆ ಈಗ ನಿಮ್ಮನ್ನು ಈ ಸಿಕ್ಸ್ ಆಫ್ ವಾಂಡ್ಸ್ ಎನರ್ಜಿಯಿಂದ ಯಾರೂ ಸ್ಟಾಪ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. Wow wow, this is beautiful energy. Yes, ಒಂದು ನಿಮಗೋಸ್ಕರ ಈ ಏಂಜಲ್ ಗೈಡೆನ್ಸ್ ಒಂದು ನೋಡೋಣ ಏನಂತ. Be happy all, Queen of Pentacles, hi, don't worry, ಆಯಿತಾ? ಎಸ್, ಓ ಎರಡು, ಓ this is wedding ಅಂತಪ್ಪ and new partner. Okay, so ನಾ ಹೇಳಿದೆ ಅಲ್ಲ, ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ, ವರ್ಲ್ಡ್ ವೈಡ್ ರೆಕಗ್ನಿಷನ್ ಇದು ಕಾರ್ಡು, ಓಕೆನಾ? ಅಂದರೆ ನೀವೇನು ಮಾಡ್ತೀರಾ ನಿಮಗೆ ಗೊತ್ತು, but it's very good card, ಅಷ್ಟು ಮಾತ್ರ ಹೇಳ್ಬೋದು, ಓಕೆನಾ? ಸೊ ಇದರ ಮುಂದೆ ಏನು ಹೇಳ್ತಾ ಇದ್ದಾರೆ, ನಿಮಗೆ ಏಂಜಲ್ ಗೈಡೆನ್ಸ್, ಏಂಜಲ್ ಬ್ಲೆಸ್ಸಿಂಗ್ಸ್ ಏನು ಕೊಡ್ತಾ ಇದ್ದಾರೆ ಅಂತಂದರೆ ವೆಡ್ಡಿಂಗ್ ಅಂತೆ. ಓಕೆ, ಸೊ ಓದ್ತಾ ಇದ್ದೀನಿ. Marriage is the union of two souls joined in love, mutual respect and commitment. ಓಕೆನಾ? It signifies a desire to deepen love over time. Your wedding day is a testament to your well founded faith in love's power. Continually breathe life into that faith and love, dearest one ಅಂತ ಹೇಳ್ತಾ ಇದ್ದಾರೆ. ಸೊ ನೀನು ಏನು ಇಷ್ಟು ದಿವಸ ಕಷ್ಟಪಟ್ಟು ಒಂದು ತೊಂದರೆ ಅನುಭವಿಸಿ ಮಾಡಿದೆ, ಸೊ ನಿಂಗೊಂದು ಸರ್ಪ್ರೈಸ್ ಕೊಡ್ತಾ ಇದ್ದೀನಿ. ನಿಮಗೆ ವೆಡ್ಡಿಂಗ್ ಲಾಕ್, ವೆಡ್ಡಿಂಗ್ ಬೆಲ್ ಸದ್ಯದಲ್ಲೇ ಬೆಲ್ ಆಗತ್ತೆ ಅಂತ ಹೇಳ್ತಾ ಇದ್ದಾರಪ್ಪ, ಓಕೆನಾ? ಸೊ ಆ್ಯಂಡ್ ಇದು ಯೂನಿಯನ್ ಆಫ್ ಟೂ ಸೋಲ್ಸ್ ಅಂತ ಹೇಳ್ತಾ ಇರೋದ್ರಿಂದ ಇದು ಮ್ಯಾರೇಜ್ ಅಂತ ಅಂದ್ಕೊಳ್ಳಿ ಅಥವಾ it's a contract, right? So ಇದೇನಂದರೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬರ್ಬೋದು, ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಇರ್ಬೋದು ಅಥವಾ ಆ್ಯಕ್ಚುಯಲ್ ಮ್ಯಾರೇಜು ಇರ್ಬೋದು, ಓಕೆನಾ? So it's surprise gift from divine. Enjoy, Queen of Pentacles. ಓ, ಇನ್ನೊಂದು ನ್ಯೂ ಪಾರ್ಟ್ನರ್, ಅಷ್ಟೇ ಬಿಡಿ. A chance meeting is no mistake, okay? It is divinely orchestrated as a catalyst to set the wheels in motion for the fruition of your prayers. ನೀವು ಡೆಫಿನೆಟ್ಲಿ ಸ್ಟಾರ್ ಸೀಡು, ಓಕೆನಾ? ಅಂದರೆ you are divine child, ಡಿವೈನ್ಲಿ ಗೈಡೆಡ್ ಚೈಲ್ಡ್ ಅಷ್ಟಂತೂ ಹೇಳ್ಬೋದು. ಸೊ ನಿಮಗೆ ಒಬ್ಬ ನ್ಯೂ ಪಾರ್ಟ್ನರ್ನ ಗಿಫ್ಟ್ ಅಂದರೆ ಸರ್ಪ್ರೈಸ್ ಗಿಫ್ಟ್ ಅನ್ನೋ ಥರ ಇಷ್ಟೆಲ್ಲ ಅನುಭವಿಸಿದ್ಯಲ್ಲ, ಇಷ್ಟೆಲ್ಲ ಅನುಭವಿಸಿ ಆಚೆ ಬಂದೆ. ಸೊ ನಿನಗೆ ನೋಡಿ ಇವಾಗ ನಾನು ಯಾವ ಥರ ನಿನಗೆ ಸ್ಟ್ಯಾಂಡ್ ಕೊಡ್ತೀನಿ ಲೈಫಲ್ಲಿ. ನಿನ್ನ ನಂಬಿಕೆ ಅಂದರೆ ಅಷ್ಟೇ ನಂಬಿದ್ದೀರಾ ನೀವು ದೇವ್ರನ್ನ, ಅರ್ಥ ಆಯ್ತಾ? ಏನೇ ತೊಂದರೆ ಬಂದರೂ ನೀವು ಅಷ್ಟೇ ನಂಬಿಕೊಂಡು ದೇವ್ರನ್ನ ಏನೂ ರಿಟ್ಯಾಲಿಯೇಟ್ ಮಾಡಲಿಲ್ಲ ಅಂದರೆ ಏನು ಅವಮಾನ ಮಾಡಿದ್ರೋ ಬೇಜಾರು ಮಾಡಿದ್ರೋ ಇಲ್ಲಿ ತೋರಿಸ್ತಾ ಇದ್ದಾರಲ್ಲ ನಿಮ್ಗೆ, it's actually heart pain, ಓಕೆನಾ? It is actually heart pain and heart ಬರೀ ಬ್ರೇಕಪ್ ಅಂತಲ್ಲ, ಇದು ಹೃದಯಾಘಾತ ಅನ್ನೋ ಥರನೇ ಹೇಳ್ತಾ ಇದ್ದಾರೆ, ಕೇಳಿಸ್ತಾ ಇರೋದು ಆಯಿತಾ? ಹೃದಯಾಘಾತ, ಹಾಂ, ಆ ಥರ ಎಲ್ಲ ಆಗಿ ಎಲ್ಲ ಅಂದರೆ ಅಷ್ಟು ನಂಬಿಕೆ ಇಟ್ಟು ನೀನು ಆಚೆ ಬಂದೆ, ನಿನ್ನ ನಾನು ಕೈ ಬಿಡ್ತೀನಾ ನೋಡು, ನಿನ್ನ ಜೊತೆಯಾಗಿ ನಿಮ್ಮ ಪಾರ್ಟ್ನರ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಸೋಲ್ ಪಾರ್ಟ್ನರ್ ಅಂತ ಬರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನಿಮ್ಮ ನಂಬಿಕೆ, ನಿಮ್ಮ ಶ್ರದ್ಧೆ ಏನು ಇಟ್ಕೊಂಡಿದ್ರಿ ದೇವ್ರ ಮೇಲೆ, ನಿಮ್ಮ ಕೈ ಬಿಟ್ಟಿಲ್ಲ. Okay, so beautiful. A chance meeting is no mistake, it is divinely orchestrated ಅಂತೆ. ಸೊ ನೀವು ಕ್ವೀನ್ ಆಫ್ ಪೆಂಟಿಕಲ್ಸ್ ಅಂತ ಗೊತ್ತಿರಲಿಲ್ಲ ಫಸ್ಟ್ ಥಿಂಗು, ನಿಮ್ಗೆ ಈ ಥರ ಎಲ್ಲ ಒಂದು ರೆಕಗ್ನಿಷನ್ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಈ ಥರ ಏನೋ ಆಯಿತು ಮಾಡಿದ್ರು. ಸೊ ಇವಾಗ ದುಃಖ ಪಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? Enjoy Queen of Pentacles, enjoy. <laughs> Okay, so ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ, ಇಷ್ಟ ಆಗಿದೆ ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಓಕೆನಾ? ಹೊಸದಾಗಿ ನೋಡ್ತಾ ಇದ್ದೀರಾ, ಇಲ್ಲಿ ತನಕ ನೋಡಿದ್ದೀರಾ, thank you so much. Please subscribe ಮಾಡೋದು ಮರಿಬೇಡಿ. Okay, thank you. ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ವಾಪಸ್ ಆಗ್ತೀನಿ, ಆದಷ್ಟು ಬೇಗ ವಾಪಸ್ ಆಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ. Bye, thank you.